ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಕಿಚನ್ ರೆಸಿಪಿ ಏನಂತ ಹೇಳಿದ್ರೆ ಬೆಂಡೆಕಾಯಿ ಚಟ್ನಿ. ಬೆಂಡೆಕಾಯಿ ಚಟ್ನಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಚಿಕ್ಕ ಮಕ್ಕಳಿಗೆ ಇದು ಮೆಮೊರಿ ಪವರ್ನ ಜಾಸ್ತಿ ಮಾಡುತ್ತೆ ಆಗಾಗ ನಾವು ಅಡುಗೆಗಳಲ್ಲಿ ಬೆಂಡೆಕಾಯಿನ ಉಪಯೋಗಿಸೋದ್ರಿಂದ. ಸೊ ಹಾಗಿದ್ದರೆ ಈ ಬೆಂಡೆಕಾಯಿ ಚಟ್ನಿ ಯಾವ ರೀತಿ ಮಾಡೋದು, ಇದು ರೊಟ್ಟಿ ಮತ್ತು ಚಪಾತಿ ಹಾಗೂ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಕಾಂಬಿನೇಷನ್ನು. ಸೊ ಹಾಗಿದ್ರೆ ಬನ್ನಿ, ಮಾಡುವ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೆಂಡೆಕಾಯಿ ಚಟ್ನಿಗೆ ಹಸಿಮೆಣ್ಸಿಗೆ ಬೇಕು. ನಮ್ಮ ಗಾರ್ಡನಲ್ಲಿ ಎಷ್ಟು ಬಿಟ್ಟಿದೆ ಅಂತೇಳಿ ನೋಡ್ಕೊಂಡು ಬರೋಣ. ಈ ಕಡೆ ಎಲ್ಲ ಕಾಯಿ ಇಟ್ಟಿದ್ದೀವಿ, ಕಾಯಿ ಸಿಲಿಂಡ್ರು ಎಲ್ಲ ಇದೆ. ಹಾಗೆ ಮೋಟ್ರ್ ಹಾಕ್ಬಿಡ್ತೀನಿ ಒಂದು ನಿಮಿಷ. ಬೆಂಡೆಕಾಯಿ ಚಟ್ನಿಗೆ ಹಸಿಮೆಣ್ಸಿಕಾಯಿ ಒಂದಿದೆ, ತುಂಬ ಖಾರ ಇದೆ ಅಂತ ಅನಿಸುತ್ತಿದ್ದು ನೋಡಿದ್ರೆ ಹಚ್ಚ ಹಸಿರಾಗಿದೆ ನೋಡಿ. ಒಂದು ತಗೊಂಡೆ, ಗೊತ್ತಿಲ್ಲ, ಒಂದೇ ಸರಿ ಬನ್ನಿ. ಇವಾಗ ಈ ಒಂದು ಮೆಣಸಿನ್ಕಾಯಿ ಜೊತೆಗೆ ಮತ್ತೆ ಮನೇಲಿರೋ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಬೆಂಡೆಕಾಯಿ ಚಟ್ನಿ ರೆಡಿ ಮಾಡೋಣ. ಇವಾಗ ಬೆಂಡೆಕಾಯಿ ಚಟ್ನಿಗೆ ಮೊದಲನೇದಾಗಿ ಬೆಂಡೆಕಾಯಿ ಬೇಕು. ಬೆಂಡೆಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಸೊ ಮಕ್ಕಳಿಗೆ ಕೊಟ್ಟರಂತೂ ಮೆಮೊರಿ ಪವರು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಬೆಂಡೆಕಾಯಿನ ನಾನು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಎಳೆದಾಗಿದ್ದರೆ ಬೆಂಡೆಕಾಯಿ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ. ಸೊ ಬನ್ನಿ ಆಗಿದ್ದರೆ ಬೆಂಡೆಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಇದು ಚಪಾತಿಗೆ ಮತ್ತು ರೊಟ್ಟಿಗಂತೂ ತುಂಬಾ ಚೆನ್ನಾಗಾಗುತ್ತೆ ಬೆಂಡೆಕಾಯಿ ಚಟ್ನಿ. ಸೊ ಸಖತ್ ಟೇಸ್ಟ್ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಆರೋಗ್ಯಕರವಾದಂತಹ ರುಚಿಕರವಾದ ಬೆಂಡೆಕಾಯಿ ಚಟ್ನಿ. ಸೊ ಹಾಗಿದ್ದರೆ ನೆಕ್ಸ್ಟು ಹಂಚು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸೊ ಅದಕ್ಕೆ ನಾನು ಜೀರಿಗೆನ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ತೆಗೆದುಬಿಡೋಣ. ಸೊ ಇಷ್ಟು ಬಿಸಿ ಮಾಡಿದ್ರೆ ಸಾಕು. ಸೊ ಇದನ್ನು ತೆಗೆದುಬಿಡ್ತೀನಿ. ನೆಕ್ಸ್ಟು ಅದಾದಮೇಲೆ ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ತುಂಬಾ ಟೇಸ್ಟಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಬೆಂಡೆಕಾಯಿ ಚಟ್ನಿ ಒಂದು ಆರೋಗ್ಯಕರವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು.
ಇದು ಇವಾಗ ಆಗಿದೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಸೊ ತೆಗೆದು ಬಿಡ್ತೀನಿ. ಈ ಕಡೆ ಬೆಂಡೆಕಾಯಿನ ನಾನು ಇಷ್ಟೊಂದು ತೊಗೊತಾ ಇಲ್ಲ, ಸೊ ಸ್ವಲ್ಪ ತೊಗೊತಾ ಇದ್ದೀನಿ. ಅದರಲ್ಲಿ ನಾವು ಇವಾಗ ಚಿಕ್ಕ ಚಿಕ್ಕದಾಗಿ ಪೀಸಸ್ನಾಗಿ ಕಟ್ ಮಾಡ್ಕೊಳ್ಳೋಣ ಬೆಂಡೆಕಾಯಿನ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಹಂಚಿಗೆ ಹಾಕ್ಬಿಟ್ಟು ಹುರ್ಕೋಬೇಕು. ಒಂದು ಸ್ಪೂನ್ ಆಯಿಲ್ನ ಹಾಕ್ಬಿಟ್ಟು ಹುರ್ಕೊಳ್ಳಿ. ಇಲ್ಲಿ ನೋಡಿ, ಇದು ಇವಾಗ ಆಗಿದೆ. ಬೆಂಡೆಕಾಯಲ್ಲಿರೋ ಲೋಳೆ ಅಂಶ ಎಲ್ಲ ಹೋಗೋ ತನಕ ಈ ರೀತಿಯಾಗಿ ಹುರ್ಕೋಬೇಕು. ಸೊ ಇದು ಇವಾಗ ಆಗಿದೆ, ತೆಗೆದುಬಿಡ್ತೀನಿ. ಇವಾಗ ಫಸ್ಟು ಜೀರಿಗೆನ ಹಾಕ್ಬಿಟ್ಟು ಈ ರೀತಿಯಾದ ಕುಟ್ಟಾಣಿಯಲ್ಲಿ ಪುಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಹಸಿಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಯಾಕೆ ನಾವು ಹಸಿಮೆಣಸಿಕಾಯಿನ ಮತ್ತು ಜೀರಿಗೆನ ಹಾಕ್ತೀವಿ ಅಂದರೆ, ಬೆಂಡೆಕಾಯಿ ಹಾಕಿದ ಮೇಲೆ ಅದು ಯಾವುದು ಸಿಗೋದಿಲ್ಲ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಫಸ್ಟಿಗೆ ನಾವು ಕುಟ್ಟಿ ಪುಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಕುಟ್ಟಿ ತರಿತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾವು ಹುರಿದಿಟ್ಟಿರೋ ಅಂತಹ ಬೆಂಡೆಕಾಯಿನ ಇದಕ್ಕೆ ಹಾಕಿ ಪುಡಿ ಮಾಡ್ಕೋಬೇಕು.
ಸೊ ಯಾಕಂತ ಹೇಳಿದ್ರೆ ಮಿಕ್ಸಿಗೂ ಕೂಡ ಹಾಕ್ಬೋದು. ಮಿಕ್ಸಿಗೆ ಹಾಕೋದ್ರಿಂದ ಅದರ ಟೇಸ್ಟೇ ಬೇರೆ, ಮತ್ತು ಈ ಕುಟ್ಟಾಣಿಯಲ್ಲಿ ಹಾಕಿ ಕುಟ್ಟೋದ್ರಿಂದ ಇದ್ರ ಟೇಸ್ಟೇ ಬೇರೆ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಕಲ್ಲಲ್ಲಿ ಹಾಕಿ ಕುಟ್ಟಿ ಮಾಡೋದ್ರಿಂದ ಚಟ್ನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇದನ್ನು ಕೂಡ ಹಾಕ್ಬಿಟ್ಟು ಇವಾಗ ಪುಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಈ ರೀತಿಯಾಗಿ ಜಜ್ಜಿ. ಸೊ ತುಂಬ ಟೇಸ್ಟಾಗಿರುತ್ತೆ ಕಲ್ಲಲ್ಲಿ ಈ ರೀತಿ ಜಜ್ಜಿ ಮಾಡೋದ್ರಿಂದ. ಈ ಟೇಸ್ಟೇ ಬೇರೆ ಇರುತ್ತೆ, ಮಿಕ್ಸಿಲಿ ಮಾಡೋದ್ರಿಂದ ಅದರ ಟೇಸ್ಟೇ ಬೇರೆ ಇರುತ್ತೆ. ಸೊ ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಮಿಕ್ಸಿಲಿ ಕೂಡ ಮಾಡಿ ನೋಡಿ, ಈ ರೀತಿ ಕುಟ್ಟಾಣಿಯಲ್ಲಿ ಕೂಡ ಕುಟ್ಬಿಟ್ಟು ಚಟ್ನಿ ಮಾಡಿ ರೆಡಿ ಮಾಡಿ ನೋಡಿ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಸೊ ಇದು ಮಾತ್ರ ತುಂಬಾ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕುಟ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಇದ್ರ ಜೊತೆಗೆ ಇವಾಗ ನಾನು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಸೇರಿಸಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಇವಾಗ ಆಗಿದೆ. ತರಿ ತರಿಯಾಗೇ ಇರಬೇಕು ಬೆಂಡೆಕಾಯಿ ಚಟ್ನಿ, ಆವಾಗಲೇ ಚೆನ್ನಾಗಿರೋದು. ಸೊ ಇದನ್ನು ಇವಾಗ ತೆಗೆದುಬಿಡ್ತೀನಿ. ಸೊ ಇವಾಗ ಉಳಿದಿರೋ ಅಂತಹ ಬೆಂಡೆಕಾಯಿ ಅಷ್ಟನ್ನು ಹಾಕಿ ಕುಟ್ಟಿ ಪುಡಿ ಮಾಡಿ ತೆಗಿಯೋಣ. ಇದು ಕೂಡ ಇವಾಗ ಆಗಿದೆ, ತೆಗಿಯೋಣ. ತುಂಬಾ ಟೇಸ್ಟಾಗಿ ಇರುತ್ತೆ, ರುಚಿಗೆ ಹಾಗೂ ಕೂಡ ಇರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಅಷ್ಟನ್ನು ಈಗ ಮಿಕ್ಸ್ ಮಾಡೋಣ. ಸೊ ಬೆಂಡೆಕಾಯಿ ಚಟ್ನಿ ರೆಡಿ ಆಯಿತು.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಇನ್ನಷ್ಟು ವೀಡಿಯೋಸೊಂದಿಗೆ ಮತ್ತೆ ನಿಮಗೆ ಸಿಗ್ತೀನಿ ನಾನು. ಸೊ ಮತ್ತಷ್ಟು ವೀಡಿಯೋಸ್ನ ನನ್ನ ಒಂದು ಚಾನಲ್ನಲ್ಲಿ ನೀವು ನೋಡ್ಬೋದು. ಸೊ ಹಾಗಿದ್ದರೆ ಮತ್ತೆ ನಾನು ಖಂಡಿತವಾಗಲೂ ವಿಡಿಯೋ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾಯಿದ್ದೀನಿ. ಸೊ ಓಕೆ, ಮತ್ತಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.